ಕಾಲಜ್ಞಾನಿ ಜ್ಯೋತಿಷ್ಯ ಮಂದಿರ ಪಂಚಭೂತ ಸಿದ್ಧಿ ಮಾಂತ್ರಿಕರು ನೂರೆಂಟು ಬೀಜಾಕ್ಷರ ದೈವ ಮಾರ್ಗದರ್ಶನದಿಂದ ಸ್ತ್ರೀ ಪುರುಷ ಪ್ರೇಮ ವಿಚಾರ ಸಾಲ ಬಾಧೆ ತಂಡ ಹೆಂಡತಿ ಪ್ರೇಮ ಕಲಹ ಸ್ತ್ರೀ ಪುರುಷ ಪರಸಂಗ ಬಿಡಿಸೋಕೆ ಫ್ರೂಟ್ ಕಚೇರಿ ಭೂಮಿ ನಿಮ್ಮ ಯಾವುದೇ ಸರ್ವ ಸಂಕಷ್ಟಗಳಿಗೆ ರಕ್ತೇಶ್ವರಿ ಕಾಟೇಶ್ವರಿ ಈ ದೈವ ಆರಾಧ್ಯದಿಂದ ನಿಮಗೆ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ ನನಗೆ ಎಲ್ಲ ಎಮ್ ಎಲ್ ಎಗಳು ಹೇಳ್ತಾ ಇದ್ರು ನಾವು ಒಂದು ಆ್ಯಪ್ ಮಾಡಿದ್ದೀವಿ ಪೊಲೀಸ್ ಅವ್ರಿಗೂ ಹೇಳಿದ್ದೀವಿ ನಿಮ್ಮ ನಿಮ್ಮ ಏರಿಯಾ ವ್ಯಾಪ್ತಿ ಎಲ್ಲೆಲ್ಲಿ ಗುಡ್ಡಿ ಇದೆ ಒಂದು ಪಟ್ಟಿ ಕುಡಿ ಅಂತ ಅವರೆಲ್ಲ ಪಟ್ಟಿ ಕೊಟ್ಟಿದ್ದಾರೆ ಆಮೇಲೆ ನಾವೊಂದು ಆ್ಯಪ್ ಮಾಡಿದ್ದೀವಿ ಆ್ಯಪ್ ಹೆಸರು ಏನೋ ಕರೀತಿದ್ದೀವಿ ಒಳ್ಳೆ ಆ್ಯಪ್ ನೇಮ್ ಫಿಟ್ ಮೈ ಸ್ಟ್ರೀಟ್ ಗುಂಡಿ ಗಮನ ಫಿಟ್ ಮೈ ಸ್ಟ್ರೀಟ್ ಹಾಂ ರಸ್ತೆ ಗುಂಡಿ ಗಮನ ಅಂತ ಇಟ್ಟಿದ್ದೀವಿ ಫಿಟ್ ಮೈ ಸ್ಟ್ರೀಟ್ ಅಂತ ಅದು ಎಲ್ಲ ಪಾಪ್ಯುಲರ್ ಮಾಡಿದ್ದೀವಿ ಸುಮಾರು ಜನ ಎಲ್ಲ ಅವ್ರ ಮನೆ ಮುಂದೆ ಹಾಕಿ ಆ ಏರಿಯಾ ಹಾಕಿ ಇಂಥ ಜಾಗದಲ್ಲಿ ಅಂತೇಳಿ ಅವರು ನಮಗೆ ವಾಟ್ಸಪ್ಪಲ್ಲಿ ಅವರು ಫೋಟೋ ಕಳಿಸ್ಕೊಡ್ತಾರೆ ಸೊ ಅದನ್ನು ನಮ್ಮ ಆಫೀಸರ್ಸ್ ಬಂದು ಅದನ್ನೆಲ್ಲ ಗುರುತೋರಿ ಅದನ್ನು ಲೆಕ್ಕವಾಗಿಟ್ಕೊಂಡು ಅಂಥ ಜಾಗದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಎಲ್ಲ ಕಡೆನೂ ಈಗ ಹಾಕ್ತಾ ಇದ್ದೀವಿ ಸೊ ನಾನೇ ಇದ್ದಿದ್ದೀನೋ ಸ್ಥಿತಿ ನೋಡಿದ್ದೆ ರೀಸೆಂಟಾಗಿ ಎಲ್ಲ ಹೋಗಿದ್ದೆ ಈ ರೋಡಲ್ಲಿ ನನಗೆ ಭಾಳ ಬೇಜಾರಾಗ್ತಿದ್ದು ಸೊ ಹಂಗೆ ಎಲ್ಲ ಕಡೆಯೂ ಇದನ್ನು ಈ ಕೆಲಸನ ಮಾಡ್ತಾ ಇದ್ದೀನಿ ಈಗ ಸದ್ಯಕ್ಕೆ ನಾಲ್ಕು ಸಾವಿರದ ನಾನ್ನೂರು ಕಡೆ ಈಗ ಆರ್ಡ್ರ್ ಕೊಟ್ಟಿದ್ದೀವಿ ಐದು ಸಾವಿರ ಸಾವಿರಕ್ಕೂ ಗೊತ್ತಾಗಿದೆ ನಾಲ್ಕು ಸಾವಿರದ ನಾನ್ನೂರು ಆರ್ಡ್ರು ಕೊಟ್ಟಿದ್ದೀವಿ ಈ ಜಾಗಗಳಲ್ಲಿ ಫಸ್ಟು ಪ್ರಯಾರಿಟಿ ತೋರಿಸ್ಬೇಕು ಅಂತ ಈಗ ಎರಡು ಸಾವಿರದ ಇನ್ನೂರು ಈಗ ಗಾಲಿ ಹಾಕಿದ್ದಾರೆ ಕಳೆದ ನಾಲ್ಕೈದು ದಿನ ಹಾಕಿದ್ದಾರೆ ಈಗ ಸ್ಕೈ ವಾಕ್ ಬಗ್ಗೆ ಮಾತಾಡ್ತಿದ್ರು ಸ್ಕೈ ವಾಕ್ನ ಎಲ್ಲ ಕ್ಲೀನ್ ಮಾಡ್ತಿದ್ದೀವಿ ಮುಂದಕ್ಕೆ ಏನಿದೆ ಇವೆಲ್ಲ ನೋಡಿ ಸುಮ್ಮನೆ ಇದಕ್ಕೂ ಚೂಟ್ ಹೋಗೋದಲ್ಲ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿಗಳು ಮಾಡ್ತಾ ಇದ್ದಾರೆ ಈಗ ಹಾರ್ಟ್ ಪಿಕ್ಸು ಗೋಲ್ಡ್ ಪಿಕ್ಸ್ ಮೂರು ತರ ಇದೆ ಮೂರು ತರದಲ್ಲಿ ಎಲ್ಲ ಕಡೆನೂ ಈಗ ಮಾಡ್ತಾ ಇದ್ದಾರೆ ಈಗ ರಸ್ತೆ ನಿರ್ಮಾಣ ಚೆನ್ನಾಗಿ ಕ್ವಾಲಿಟಿ ಮಾಡಿದ್ದಾರೆ ಗುಂಡಿಗಳು ಬೇಗ ಬೇಡ ಮಾಡ್ತೀರಲ್ಲ ದೊಡ್ಡ ದೊಡ್ಡ ಹೆವಿ ವೆಹಿಕಲ್ಸ್ ಹೋದಾಗ ಪಿಕ್ಚರ್ ಕೊಡಿದ್ದಾರೆ ಮಳೆಗಾಲ ಇವೆಲ್ಲ ಕೂಡ ಸಮಸ್ಯೆ ಇರ್ತದೆ ಎಲ್ಲ ಒಂದ್ ಕಡೆಯಿಂದ ಕಾಂಕ್ರೀಟ್ ರೋಡ್ ಮಾಡ್ಕೊಂಡು ಬರ್ತಾ ಇದೀವಿ ಮೂವತ್ತು ವರ್ಷ ಅದಕ್ಕೆ ಲೈಫ್ ಇದೆ ಮುಂದಕ್ಕೆ ಕಾಂಕ್ರೀಟ್ ರೋಡು ಸುಮಾರು ನಮ್ಮಲ್ಲಿ ಹಾಳೆ ಸುಮಾರು ನೂರ ಎಕರೆ ಮಾಡಿದೀವಿ ಇದು ಫಸ್ಟ್ ಈಗ ಗುಂಡಿ ಮುಂಚೋ ಕೆಲಸ ಮಾಡ್ತೀವಿ ಗುಂಡಿಗಳಿಂದ ಅಪಘಾತ ಸಂಖ್ಯೆ ಜಾಸ್ತಿ ಆಗ್ತದೆ ಖಂಡಿತ ಖಂಡಿತ ನನಗೂ ಗೊತ್ತಿದೆ ಗುಂಡಿಯಿಂದನೇ ಅಪಘಾತ ಪಪ್ಪ ಹೆಣ್ಮಕ್ಳುಗಳನ್ನ ಚಿಕ್ಕ ಮಕ್ಕಳುಗಳೆಲ್ಲ ಸ್ಕೂಲಲ್ಲಿ ಕುಡಿಸ್ಕೊಂಡು ಹೋಗ್ತಾ ಇದ್ದಾರೆ ಮಾಡ್ತಾ ಇರಬೇಕಾರೆಲ್ಲ ಬೇಕಾದಷ್ಟು ಬಂದಿರ ಆಗಿರೋದಲ್ಲ ಸರ್ ಸಾರ್ವಜನಿಕ ಮನವಿ ಏನಂದ್ರೆ ಇದು ನಿರಂತರವಾಗಿ ಮಾನಿಟರ್ ಮಾಡಕ್ಕೆ ಒಂದು ಗುಂಡಿ ಗುಂಡಿಗಳನ್ನು ಮಾನಿಟರ್ ಮಾಡಕಂತ ಓಕೆ ನಾವು ಅದಕ್ಕೆ ಆಪ್ ಬಿಟ್ಟಿದೀವಿ ಸಾರ್ವಜನಿಕರು ಯಾರೇ ಆಗಲಿ ಗುಂಡಿ ಕಂಡರೆ ಒಂದು ಫೋಟೋ ಹಾಕಿ ವಾಟ್ಸಾಪ್ ಅಲ್ಲಿ ನಮ್ಮೇ ನಂಬರ್ ಕೊಟ್ಟಿದೀವಿ ಅದಕ್ಕೆ ಸಾಕು ಇಲ್ಲಿ ಒಂದು ನಮ್ಮ ಕೆಲಸ ನಾವು ಮಾಡ್ತೀವಿ ಜೊತೆಗೆ ಪೊಲೀಸ್ ಅವರಿಗೆ ಹೇಳಿದೀವಿ ನಿಮ್ಮ ಏರಿಯಾದಲ್ಲೆಲ್ಲ ನೀವು ಲಿಸ್ಟ್ ಮಾಡಿ ಕೊಡಬೇಕು ಅಂತ ಅವರು ಕೆಲಸ ಮಾಡ್ತಲೇ ಸರಿಯಾಗಿ ಕೆಲಸ ಮಾಡದಲ್ಲ ಇರೋ ಗುತ್ತಿಗೆದಾರರ ಮೇಲೆ ಏನಾದ್ರು ಕ್ರಮ ಆಗುತ್ತಾ ರೋಡ್ಗಳು ಸರಿಯಾಗಿ ಮಾಡಲ್ಲ ಎಲ್ಲ ಒಂದ್ ಇಂಚ್ ಎರಡು ಇಂಚ್ ತಾರ್ ಹಾಕಿ ಕೊಡ್ತಾರೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ